ನೀ ಎಷ್ಟು ಲೇಟ್ ಮಾಡಿದ್ರೆ ಹೆಂಗತ್ತ? ಅಲ್ಲ, ಮಾಮಗಳು ಕಾಯಿಸ್ಬೇಕು ಅನ್ನೋದು ಒಟ್ಟು ತಲೆಗೈತೆ ಹೆಂಗೇನ?
ಹಲೋ, ನೀ ಸೌಂಡ್ ಮೊದ್ಲು ಜಲ್ದಿ ಹಚ್ಬೇಕಲ್ಲ. ನಾ ಬಂದ ಕೇಳಿಲ್ಲಿ, ನಾ 6ಕ್ಕೆ ಬಂದ ಗೋನಸ್ಗೆ ಹೋಗಿ ರೆಡಿ ಆಗಿ ಬಂದು ಇಲ್ಲಿ 9ಕ್ಕೆ ಕೂತೀನಿ.
ಸೌಂಡ್ ಏನ್ ಮಾಡೋದು, ನಮ್ಮ ಟೈಮ್ ಸುಮಾರು ಹತ್ತಿರ್ತಾವ ಸ್ವಲ್ಪ. ಯಾರು ಬ್ಯಾಡ ಮಾಸ್ತರ,
ಹೌದೇನ? ಜಳಕ ಮಾಡಿಲ್ಲ ನೀವು?
ನಾ ಎರಡು ಸಲ ಮಾಡೀನಿ ಇವತ್ತು.
ಹಾ,
ಮುಂಜಾನೆ ಈಗ ಬರಾಗ ಮಾಡ್ಕೊಂಡು ಬಂದನ ಮಾತು. ಯಾಕಂದ್ರೆ ನಾವು ಸಿದ್ದೇಶ್ವರ ಸ್ವಾಮಿಗಳು ಹೆಸರಿಟ್ಟಿದ್ದೇವೆ ನಾವು ಮೆಲೋಡಿಸಿಗೆ, ಅದಕ್ಕೆ ಭಾಳ ಪಾಲಿಸ್ತೇವೆ ನಾವು ಅದಕ್ಕೆ.
ಹೌದೌದು, ನಾನು 2 ಸತಿ ಜಳಕ ಮಾಡಿ ಬಂದೀನಿ ಇವತ್ತು.
ಹಾಂ, ಹಿಂಗ ಅದಕ್ಕೆ ಆ ಮಾಮಗಳು ಏನು ಹೇಳ್ತಿ ಹೇಳತ್ತ,
ಮಾರ್ನಿಂಗ್ ಒಮ್ಮೆ ನೈಟ್ ಒಮ್ಮೆ ಮಾಡ್ಕೊಂಡ್ ಬಂದೀನಿ. ಮಾಮಗಳು ಎಲ್ಲಿ, ಇವರೆಲ್ಲ ಮಾಮಗಳು ಆಗಲ್ಲ ನನಗೆ.
ಮತ್ತೆ ಏನಾತಾರ
40 ವಯಸ್ಸದ ಏನು ಮೇಲ್ಪಟ್ಟಿರ್ತಾರಲ್ಲ ಅಲ್ಲ, ಅವ್ರು ನಮ್ಮ ಮಾವುಗಳಿದ್ದಂಗೆ.
ಅವರೆಲ್ಲ ಮಾಮಗಳು ಇವರು.
ಇವ ಏನು 20 ವಯಸ್ಸಿಂದ 18 ವಯಸ್ಸಿಂದ ಮ್ಯಾಗಿರ್ತಾವಲ್ಲ, ಅವೆಲ್ಲ ನಮ್ಮ ಅಣ್ಣ ತಮ್ಮ ಚಿಕ್ಕಪ್ಪ ಚಿಕ್ಕಪ್ಪಗಳಿದ್ದಂಗ.
ಆ ಇನ್ಸರ್ಟ್ ಆತತ್ ನೋಡಲ್ಲ, ನೋಡ ಹೆಂಗೆ ಒದರತ್ತಾರ.
1ರಿಂದ ಏನು 18 ಇರ್ತಾರಲ್ಲ, ಅವು ನಮ್ಮ ಪೀಸ್ಗಳಿದ್ದಂಗ.
ಇನ್ಸರ್ಟ್ ಅವ್ರಿಗೆಲ್ಲ ಇನ್ಸರ್ಟ್ ಮಾಡ್ಬೇಡ, ಭಾಳ ಕಾಟ ಕಾಯ್ಕೋತ ಕೂತಾರ ಅವ್ರು. 2 ತಾಸು ಬರೀ ಸೌಂಡ ನೋಡ್ಲತ್ತಾರ, ಯಾವ ಚಾಲ ಆತತ್ ಹೇಳಿ ಹೊಡಿತಾರ ಹೊಡಿತಾರ ನೋಡೋದು.
ಹೌದೌದು, ಎಲ್ಲಿ ಸೌಂಡೇ ಇಲ್ಲಲ್ಲ ನಿಮ್ಮ ಹುಡುಗರ್ದು. ಆಹಾ,
ಒಂದು ಕೂಗ್ ಹಾಕಿನಂದ್ರೆ ಎಷ್ಟು ಜೋರು ಬೇಕು ಅಷ್ಟು ಜೋರು ಹೊಡಿತಾರ ಅವ್ರು.
ನೀನ ಈಗ ಹಚ್ಚಿದ್ರೆ ಯಾರು ನೋಡ್ತಾರ ಹೇಳು ನಿನಗೆ? 9ಕ್ಕೆ ಚಾಲೂ ಮಾಡಿದ್ರೆ ಎಲ್ಲ ಹುಡುಗರೆಲ್ಲ ಮಕ್ಕೊಂಡು ಬಿಟ್ಟು ಉಳ್ಕಿದ್ದು ಎಲ್ಲ ಅಲ್ಲಿ ಹೋಗಿ ಬಂದ ಕೇಳಲ್ದ. ನನ್ನ ಬಾಗಲಾಗ ನಿಂತು ಬಂದಿದ್ದು, ಕಾರ್ ಹತ್ರ ಕುಂತಿದ್ದು ಹುಡುಗರು.
ಈಗ ಎಷ್ಟು ಮಂದಿ ಅದಾರಲ್ಲ, ಈ ಸೌಂಡಿನ ಪುಕೋಸಿ ನನ್ ಕಾಣಿಸೋಲಾಗಿತ್ತು, ಬರೀ ಸೌಂಡ್ ಕೇಳಿಸ್ಬೇಕು ಅವ್ರ.
ಸ್ವಲ್ಪ ಆಫ್ ಮಾಡೋಣ, ನಮ್ಮ ಆಧಾರ್ ಕಾರ್ಡ್ ಮಂದಿನೂ ಸ್ವಲ್ಪ ನೋಡ್ಬಿಡ್ತೀನಿ. ಎಲ್ಲಿದಿರುವ ಆಧಾರ್ ಕಾರ್ಡ್ ಮಂದಿ?
ಅಲ್ಲೇ 4 ಮಂದಿ ಅದಾರ ನೋಡಲ್ಲಿ.
ಏ ಅಪ್ಪ, ನೀ ಏನಾರ ಸೌಂಡ್ ಜಲ್ದಿ ಚಾಲೂ ಮಾಡಿದ್ದೆ ಅಂದ್ರ ನಮ್ಮವುಗಳೆಲ್ಲ ಮಕ್ಕೋದ್ ಬಿಟ್ಟು ಧಾರಾಬಾಯಿ ಬಿಟ್ಟು ಬಂದು ಕೂತಾರ ಅಂದ್ರ ನೀ ತಿಳ್ಕೊಂಬಿಡಲ್ಲಿ.
ಧಾರಾವಾಹಿ 12 ಹಾಲಕ್ ಬರ್ತೀರಿ ಧಾರಾವಾಹಿ ಈಗ. ಆಗ ಹೊಳ್ಳಿ ಮಳ್ಳಿ ಟೆಲಿಕಾಸ್ಟ್ ಆತತ್ ಏನದು.
ಇಲ್ಲ, ನಾವು ಬಿಗ್ ಬಾಸ್ ನೋಡ್ತೀವ, ಹೌದಿಲ್ರಿ? ಹೌದಿಲ್ವಾ? ಹ್ಞೂ ಅನ್ರಿ ಬೇ, ಮಾನ ಮರ್ಯಾದೆ ಪ್ರಶ್ನೆ ಐತಿ. ಅವನು ಮಾತಾಡ್ತಾರೆ.
ಅವ್ರು ಮಾತಾಡೋದಿಲ್ಲ ಈಗ. ಶಟ್ ನಿನ್ನ ಮೇಲೆ ಸೆಟ್ಕೊಂಡವ್ರ ಅವ್ರು ದೌಡ್ ಬರ್ತೈತಿ ಹೇಳಿ ಫೋಟೋ ನೋಡ್ಬೇಕು ಆನಿಂದವ್ರು.
ನಾ ಬಂದಂತ್ರಿ ಇಲ್ಲಿ ಕೂತ್ ಬಿಟ್ಟಿನಿ, ಕಾರ್ ಒಳಗ್ ಮಕ್ಕೊಂಡ ನಿದ್ದೆ ಹೊಡೆದ್ ಬಂದೀನಿ ನಾ ಹೇಳ್ಬೇಕಂದ್ರ.
ಇಲ್ಲಿ ಬಂದ ಸ್ಟೇಜ್ ಮೇಲೆ ಇಲ್ಲಿ ಕೂತಿದ್ರೆ ನೋಡ್ಕೋತಾರ ಕುಂಡಿರ್ತಿದ್ರ ದತ್ತ ಸ್ವಲ್ಪ.
ಹೌದೇನ್ ಬೇ? ಎಲ್ಲಿದಿರುವ ನಮ್ಮ ಆಧಾರ್ ಕಾರ್ಡ್ ಮಂದಿ? ಇಲ್ಲೊಂದಿಷ್ಟು ಬಂದಿದ್ದಾರೆ, ಇಲ್ಲೊಂದಿಷ್ಟು ಬಂದಿದ್ರೆ ಮತ್ತ ಇಲ್ಲಿ ಇಷ್ಟ ಅಲ್ಲ. ಹೊಡ್ರಿ ಜೋರಾಗಿ ಚಪ್ಪಾಳಿ ನೋಡೋಣ.
ಅಲ್ಪಸಂಖ್ಯಾತರ ಅದಾರ ಅವ್ರಿಗೆ. ನಮ್ಮ ಹುಲಿಗಳು ನೋಡಿ ಈ ಕಡೆ ಬರ ಅನ್ನಂದ್ರ, ಏ ಹುಲಿಗಳು
ತಡಿಯ, ಈ ಕಡೆ ಅಟ್ಟ ಸೌಂಡ್, ಈ ಕಡೆ ಸೇದಿಲ್ಲ ಏನು? ಬಾಯ್ಸ್ ಅಲ್ಲೇನು? ಮಾಮ ನಿಂಗೆ ಹೇಳಾಕತ್ತೀನಿ, ಇಲ್ಲಿ ಇಲ್ಲ ಅನ್ನಕತ್ತಿಲ್ಲ.
ಎಲ್ಲಿ ಮಾಮ ಮೊಬೈಲ್ ಬೀಜ ಅದಾನವ, ಮೊಬೈಲ್ ಬೀಜ ಅದಾನ.
ಅಲ್ಲಿ ನೋಡಲಿ, ಇಲ್ಲ ಮೊಬೈಲ್ ಕಿಶದಾಗ ಐತಿ.
ಇಲ್ಲ ತೆಗೆದಿದ್ದು ಇಟ್ಟೋತಕ್ಕವ.
ಹೌದಾ ಮಾಮ?
ಹಾ,
ಮತ್ ನಿನಗ ಅಂದೆ ಅಂದಿದ್ದೆ, ನಿನ್ ಹಿಂದದ ನೋಡ್ ನಮ್ಮ ಮಾವ ಅವಾಗ ಹೇಳತ್ತನ್ ಮೀಸಿ ಬಿಟ್ಟ ನಾವಾಗ.
ಇವ ಮಾಮ, ಇವ
ಏ ಅಲ್ಲೋಯಪ್ಪ, ಅಲ್ಲಿದ ನೋಡು ಮೀಸಿ ಬಿಟ್ಕೊಂಡ.
ಕಂಪ್ಯೂಟರ್ ಅಂಗಡಿ ಅವ, ಕಂಪ್ಯೂಟರ್ ಅಂಗಡಿ ಅವ,
ಹಾ ಅಲ್ಲೋಯಪ್ಪ, ಅಲ್ಲಿ ನಮ್ಮ ಮಾವ ನಿಂತ ನೋಡಲ್ದ, ಅಲ್ಲಿ ಕೈ ಮಾಡತ್ತ ನೋಡು, ಅವು ನಮ್ಮ ಮಾವ.
ಎಗ್ರಸ್ ಅಂಗಡಿ ಅವ. ಹಾ, ಇಲ್ಲ ಇಲ್ಲ ಕಾರ್ ಗಾಡಿ ಹೊಡಿತಾವ ನಂದುಪ್ಪ ಮೇಳ
ಬ್ಯಾಡಪ್ಪ, ಅವು ನಮ್ಮ ಅಣ್ಣ ಇದ್ದಂಗ.
ಅಣ್ಣ ಇದ್ದಂಗ ನಾವು ಒಂದು ಯಾವ್ದ್ರಿಂದ ಹಾಡು ಹಾಡು ಹಿಂದಿಗಡೆ ಚಾಲ ಮಾಡೋದು.
ಹ್ಮ್ ಹಾ, ಸ್ಟ್ಯಾಂಡ್ ಇಲ್ಲ. ಯಾವ್ದು ಹಾಡನ್ರಿ? ಹಾ,
ಹಲೋ.
ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನತ್ತಿ.
ಹೌದು.
ಕ್ರೇಜೇ ಇಲ್ಲ.
ಇರಲ್ಲ.
ರಮೇಶನ ಅವರಿಗೆ ಜನಪದ ಯಾಕೋ ಇಷ್ಟ ಇದ್ದಂಗಿಲ್ಲ. ಇನ್ನೊಂದು ಭಕ್ತಿಗೀತೆ ಆಡ್ತೇನ.
ಹಾಡನ್ರಿ ಭಕ್ತಿಗೀತೆ.
ನೋಡಲ್ಲಿ ಎಲ್ಲಿ ಕ್ರೇಜೇ ಇಲ್ಲ. ಬರ್ಲಿ ಒಂಜಿ ಕೂಗ.
ಹಾಡನ್ರಿ ಇನ್ನೊಂದ್ ಭಕ್ತಿಗೀತೆ.
1 2 3 ಸ್ಟಾರ್ಟ್. ಹಾ, ಈಗ ಬತ್ ನೋಡ್ ಸೌಂಡ್. ಈಗ ತಗೊಳ್ಳೋಣ ಜನಪದ. ಹಾ, ಓಕೆ.